ಸ್ನೇಹಿತರೆ ನಮಸ್ಕಾರ. ನಮಗೆಲ್ಲ ಗೊತ್ತಿದೆ ಭೂತ ಭವಿಷ್ಯ ವರ್ತಮಾನ ಕಾಲಗಳ ಬಗ್ಗೆ. ಮಜಾ ಏನಂತಂದ್ರೆ, ನಾವು ಕಾಲೇಜಲ್ಲಿ ಶಾಲೆಗಳಲ್ಲಿ ಓದಬೇಕಾದ್ರೆ ಭಾಳಷ್ಟು ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತೀವಿ. ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸ ಸಿಗಬೇಕು ಅಂತೆಲ್ಲ ಅಂದ್ಬಿಟ್ಟು. ಸೊ ಆಮೇಲೆ ಅದೆಲ್ಲ ಸರಿ ಹೋಗುತ್ತೆ, ನಾವು ಒಂದಿನ ಒಳ್ಳೆ ಕೆಲಸಕ್ಕೆ ಸೇರ್ಕೋತೀವಿ. ಸೊ ಅವತ್ತು ವರ್ತಮಾನದ ಬಗ್ಗೆ, ಒಳ್ಳೆ ಕೆಲಸ ಸಿಕ್ತು ನಾನು ಓದ್ಕೊಂಡಂಗೆ, ಸೊ ಮುಂದೆ ಮದುವೆ ಆಗಿ ಮಕ್ಕಳು ಮಾಡ್ಕೊಂಡು ಸೆಟ್ಲ್ ಆಗಿಬಿಡ್ಬೇಕು ಲೈಫಲ್ಲಿ ಅಂತ ವರ್ತಮಾನದ ಬಗ್ಗೆ ಚಿಂತೆ ಮಾಡಿ ಮತ್ತೊಂದು ಭವಿಷ್ಯದ ಬಗ್ಗೆ ಕೂಡ ಕನಸು ಕಾಣ್ತೀವಿ. ಸೊ ಆನಂತರ ಮದುವೆ ಆಗಿ ಮಕ್ಕಳಾಗುತ್ತೆ. ಸೊ ಇದೆಲ್ಲ ಆದಮೇಲೆ ನಾವು ಭೂತದ ಬಗ್ಗೆ ಥಿಂಕ್ ಮಾಡೋಕ್ಕೆ, ಬಾಲ್ಯದ ದಿನಗಳು ಚೆನ್ನಾಗಿತ್ತು, ಕಾಲೇಜಲ್ಲಿ ಓದ್ಬೇಕಾದ್ರೆ ಚೆನ್ನಾಗಿತ್ತು, ಶಾಲೆಯಲ್ಲಿ ಓದ್ಬೇಕಾದ್ರೆ ಚೆನ್ನಾಗಿತ್ತು, ಯಾಕಾದರೂ ಈ ಬದುಕು ಅನ್ನೋದು ಇದಾಗ್ಬಿಡ್ತು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ನೋಡಿ, ಇದೇ ಜೀವನ, ಭೂತ ವರ್ತಮಾನ ಭವಿಷ್ಯ. ಸೊ ಅದಕ್ಕೆ ಹೇಳೋದೇನಂತಂದ್ರೆ, ಇರೋ ಕ್ಷಣದಲ್ಲಿ ಖುಷಿಯಾಗಿ ಇದ್ಬಿಡ್ಬೇಕು. ನಮಸ್ಕಾರ.